ಭಕ್ತಿಗೀತೆ. ಲಕ್ಷ್ಮೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬಾರಮ್ಮ ಬಾರಮ್ಮ. ಭಾಗ್ಯದ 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 ಲಕ್ಷ್ಮೀ ಬಾರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆ ಮಜ್ಜಿಗೆಯೊಳಗಿನ ಬೆಣ್ಣೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ಯತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, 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 ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ರಾಣಿ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮಿ ನೀನು ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ. ಬಾರಮ್ಮ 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 ಬಾರಮ್ಮ. ತೋ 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 ಸಾಕ್ ಸಾಕಾಗಿ ಹೋಗೈತ್ರಿ. ನಾನು ಈ ದೇಸಾಯಿ ಮನ್ಯಾಗ ಚಾಕ್ರಿ ಮಾಡಾಕತ್ತ 10 ವರ್ಷ ಆತ, ಇನ್ನೂ ಒಂದು ತಿಂಗಳ ಪಗಾರ ಕೊಟ್ಟಿಲ್ಲ. ನಾನು ಹಂಗಟ್ ಹಿಂಗಟ್ ಸುಳ್ಳು ಹೇಳಿ ಸಂತಿ ಖಾಲಿ ಆಗೈತ್ರಿ ಸಾವುಕಾರ ಅಂತ ಹೇಳಿ ತಿಂಗಳಿಗೆ 2000 ರೂಪಾಯಿ ಇಸ್ಕೊಂಡ 500 ರೂಪಾಯಿ ಸಂತಿ ಮಾಡಿ ಉಳಿದ 1500 ರೂಪಾಯಿದಾಗ ಜಮಖಂಡಿ ಸುವರ್ಣ ಟಾಕೀಸ್ದಾಗ ಅಡಿ ಉಡಿ ಊರಾಗ ಕೂಡೈತಿ ಜನ ಸಾಗರ.
ತುಂಬಾ ತುಂಬಾ ಧನ್ಯವಾದಗಳು.
ನಮಗೂ 4 ಮಂದಿ ಕೊಟ್ಟಾರು. ಈ ಸಾಂಗ್ ಮುಗಿಯಾನ ಹೇಳ್ತೀವಿ. ಅವಾಗಳದಾರಲ್ಲ ಏನ ಕೇಳುವ ತಂಗಿ ಹೆಣ್ಣಿನ ಜನ್ಮ ಹೆಚ್ಚಿನ ಬಾಳೈತಿ, ಮನಸ್ಸಿನ ಬೆನ್ನತ್ತಿ ಮಾನ ಕಳ್ಕೋಬ್ಯಾಡ ಚಲುವಲ್ಲ ನಿನ್ನ ರೀತಿ.
ಮನಸ್ಸಿನ ಬೆನ್ನತ್ತಿ ಮಾನ ಕಳ್ಕೋಬೇಡ, ಚಲುವಲ್ಲ ನಿನ್ನ ರೀತಿ. ಕೇಳವ್ವ ತಂಗಿ ಹೆಣ್ಣಿನ ಜನ್ಮ ಹೆಚ್ಚಿಂದ ಬಾಳೈತಿ. ಕೇಳವ್ವ ತಂಗಿ ಹೆಣ್ಣಿನ ಜನ್ಮ ಹೆಚ್ಚಿಂದ ಬಾಳೈತಿ. ಮನಸ್ಸಿನ ಬೆನ್ ಹತ್ತಿ ಮಾನ ಕಳ್ಕೋಬೇಡ, ಚಲುವಲ್ಲ ನಿನ್ನ ರೀತಿ. ಮನಸ್ಸಿನ ಬೆನ್ ಹತ್ತಿ ಮಾನ ಕಳ್ಕೋಬೇಡ, ಚಲುವಲ್ಲ ನಿನ್ನ ರೀತಿ. ಕಟ್ಟಿ ಮಟ್ಟಿಯ ಕಾಸಿ ಬಾಯಿದ ಓದವ್ವ ಒಮ್ಮೆ ಕತಿ. ಮಗನ ಕಡದರು ಮಾನ ಕಳ್ಕೊಲಿಲ್ಲವಂತ ಶೀಲವಂತಿ. ಕಟ್ಲಿ ಮಟ್ಟಿಯ ಕಾಸಿ ಬಾಯಿದ ಓದವ್ವ ಒಮ್ಮೆ ಕತಿ. ಮಗನ ಕಡದರು ಮಾನ ಕಳ್ಕೊಲಿಲ್ಲ ಎಂತ ಶೀಲವಂತಿ. ಸ್ಟೇಷನ್ ಮಾಸ್ತರ್ನ ಮಾತಿಗೆ ಮರುಳಾಗಿ ಬಿಡಲಿಲ್ಲ ತನ್ನ ರೀತಿ. ಸ್ಟೇಷನ್ ಮಾಸ್ತರ್ನ ಮಾತಿಗೆ ಮರುಳಾಗಿ ಬಿಡಲಿಲ್ಲ ತನ್ನ ರೀತಿ. ತಾಯಿ ತಂದಿದ ಹೆಸರ ಗಳಿಸ್ಯಾಳ ಗಂಡಗಾಗಿ ಗೊರತಿ. ತಾಯಿ ತಂದಿದ ಹೆಸರ ಗಳಿಸ್ಯಾಳ ಗಂಡಗಾಗಿ ಗೊರತಿ. ಕೇಳವ್ವ ತಂಗಿ ಹೆಣ್ಣಿನ ಜನ್ಮ ಹೆಚ್ಚಿಂದ ಬಾಳೈತಿ. ಕೇಳವ್ವ ತಂಗಿ ಹೆಣ್ಣಿನ ಜನ್ಮ ಹೆಚ್ಚಿಂದ ಬಾಳೈತಿ. ಮನಸ್ಸಿನ ಬೆನ್ನತ್ತಿ ಮಾನ ಕಳ್ಕೊಬೇಡ, ಚೆಲುವಲ್ಲ ನಿನ್ನ ರೀತಿ.